ಎಲ್ರಿಗೂ ನಮಸ್ಕಾರ ಟೀಸರ್ ಲಾಂಚ್ ಅಲ್ಲೂ ನನಗೆ ಫಸ್ಟ್ ಮೈಕ್ ಕೊಟ್ಟು ಮಾತಾಡೋಕ್ಕೆ ನಮ್ಮ ಟೀಮ್ ಅವ್ರು ಹೇಳಿದ್ರು ಐ ತಿಂಕ್ ನಾನು ಯಾವಾಗಲೂ ರೂಪೇಶ್ ಅವ್ರು ಮಾತಾಡೋಕೆ ಫಸ್ಟ್ ಕೇಳೋಕ್ಕೆ ಇಷ್ಟಪಡ್ತೀನಿ ಬಿಕಾಸ್ ಈಸ್ ಅ ಕ್ಯಾಪ್ಟನ್ ಆಫ್ ದ ಶಿಪ್ ಆದರೆ ಇವಾಗ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಸೊ ಡೆಫಿನೆಟ್ಲಿ ಫಸ್ಟ್ ಆಫ್ ಆಲ್ ಆಸ್ ಆಲ್ವೇಸ್ ನಾನು ಎಲ್ಲ ಮಾಧ್ಯಮದವ್ರಿಗೂ ಥ್ಯಾಂಕ್ ಯು ಹೇಳ್ತೀನಿ ಯಾಕಂದ್ರೆ ಏನೇ ನಾವು ಸಾಧನೆ ಮಾಡಕ್ಕೆ ಹೋದ್ರು ಅದಕ್ಕೆ ನೀವೆಲ್ಲ ಸಾಥ್ ಕೊಟ್ಟಿದ್ದೀರಾ ಆ್ಯಂಡ್ ಸ್ಪೆಷಲ್ ಆಗಿ ಇಲ್ಲಿ ಬಂದಿರುವಂತಹ ಎಲ್ಲ ಥ್ಯಾಂಕ್ ಯು ಸೋ ಮಚ್ ನಮ್ಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದಕ್ಕೆ ಯಾಕಂದ್ರೆ ಒಂದು ಸಿನಿಮಾ ಗೆಲ್ಲಬೇಕು ಅಂದ್ರೆ ಎಲ್ಲರ ಸಪೋರ್ಟ್ ಬೇಕು ಅದಕ್ಕೆ ನೀವು ಇಷ್ಟು ಟೈಮ್ ಮಾಡ್ಕೊಂಡಿಲ್ ಬಂದಿದ್ದೀರಾ ಸೊ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ನನಗೆ ಇದು ತುಂಬಾನೇ ಸ್ಪೆಷಲ್ ಸಿನ್ಮಾ ಲಾಸ್ಟ್ ಟೈಮ್ ಲಾಂಚ್ ಅಲ್ಲಿ ಹೇಳಿದ್ದೆ ನಾನು ಫಸ್ಟ್ ಆಫ್ ಆಲ್ ಇದು ನನ್ನ ತುಳು ಸಿನಿಮಾ ನನ್ನ ಮಾತೃಭಾಷೆ ತುಳು ಅಂಡ್ ತುಳು ಸಿನಿಮಾದಲ್ಲಿ ಮಾಡೋದಕ್ಕೆ ಒಂದು ಅವಕಾಶ ನಂಗೆ ಸಿಕ್ಕಿದ್ದು ತುಂಬಾ ವರ್ಷಗಳ ನಂತರ ಸೊ ಅದೇ ಒಂದು ಖುಷಿಯ ವಿಷಯ ನನಗೆ ಆ್ಯಂಡ್ ಇವತ್ತು ಸಾಂಗ್ ಲಾಂಚ್ ಆಗಿರೋದ್ರಿಂದ ಸಾಂಗ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ನನಗೆ ಇದರಲ್ಲಿ ತುಂಬಾ ಖುಷಿಯಾಗಿರೋ ವಿಷಯ ಏನಂದ್ರೆ ನನ್ನ ಊರಲ್ಲಿ ನಾನು ಶೂಟಿಂಗ್ ಮಾಡಿದ್ದು ನಮ್ಮ ಊರು ಮಂಗಳೂರಲ್ಲಿ ಸೊ ಅದು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ ಯಾಕಂದ್ರೆ ಬೆಳೆದಿದ್ದು ಕೆಲ್ ಓದಿದ್ದು ಎಲ್ಲ ಮಂಗ್ಳೂರಲ್ಲೇ ಬಟ್ ಸಿನಿಮಾ ಅಂತ ಬಂದಾಗ ನನಗೆ ಯಾವ ಯಾವತ್ತಿಗೂ ಮಂಗ್ಳೂರಲ್ಲಿ ಶೂಟಿಂಗ್ ಮಾಡೋಕ್ಕೆ ಯಾವ ಕನ್ನಡ ಸಿನಿಮಾದನು ಸಿಕ್ಕಿರಲಿಲ್ಲ ಸೊ ತುಳು ಸಿನಿಮಾದಲ್ಲಿ ಮಾಡೋದು ಮಾಡಿ ಮಾಡಿದ್ರಿಂದ ನನಗೆ ಈ ಸಾಂಗ್ ಪೂರ್ತಿ ನಾವು ಮಂಗ್ಳೂರಲ್ಲಿ ಶೂಟಿಂಗ್ ಮಾಡಿದ್ದು ಆ್ಯಂಡ್ ಇಟ್ಸ್ ಬೀನ್ ಅನ್ ಅಮೇಝಿಂಗ್ ಜರ್ನಿ ಸಾಂಗ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ ನೀವೆಲ್ರೂ ಸಾಂಗ್ನ ನೋಡಿ ನಮ್ಮ ಎಂಟೈರ್ ಟೀಮ್ಗೆ ಸಪೋರ್ಟ್ ಮಾಡಿ ಅಂಡ್ ಈ ಮೂಲಕ ನಾನು ರೂಪೇಶ್ ಅವ್ರಿಗೆ ಹಾಗೂ ನಮ್ಮ ಒ ಪಿ ವಿನೋತ್ ಸರ್ ಲಾಯ್ ಅವ್ರಿಗೆ ರಜತ್ ಅಂಡ್ ಆಲ್ಸೋ ನಮ್ಮ ಎಡಿಟರ್ ರಾಹುಲ್ ಪ್ರತಿ ತಂಡದವ್ರಿಗೂ ನಾನು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ಬಿಕಾಸ್ ಟೆಫ್ ಡೇ ನಾವ್ ಎಷ್ಟೇ ಮಾಡಿದ್ರು ಅದು ಔಟ್ಪುಟ್ ಬಂದಾಗ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಆಗಿರುತ್ತೆ ಎಫರ್ಟ್ಸ್ ಆಗಿರುತ್ತೆ ಸೊ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರಿಗೂ ಸಾಂಗ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ थैंक यू